ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಆದಿಗುರು ಶಂಕರ ಭಗವತ್ಪಾದಾಚಾರ್ಯರ ಶಿವಾನಂದ ಲಹರಿಯ ಐವತ್ತ ನಾಲ್ಕು, ಐವತ್ತೈದು, ಐವತ್ತಾರು ಈ ಸ್ತೋತ್ರಗಳು ಮತ್ತು ಇದರ ಅರ್ಥನ ಮುಂದುವರಿಸ್ತೀನಿ. ಶಂಕರರು ಅನೇಕ ಮಂದಿ ಶಿಷ್ಯರೊಂದಿಗೆ ಕಾಶಿಯಲ್ಲಿದ್ದಾಗ ನಡೆದಂತಹ ಘಟನೆ ಇದು. ಅಲ್ಲಿ ಸನಂದನ ಅನ್ನುವ ಒಬ್ಬ ಶಿಷ್ಯರು ಶಂಕರರಿಗೆ ತುಂಬ ಪ್ರೀತಿಯಿಂದ ನಡ್ಕೊಳ್ತಾ ಇರ್ತಾರೆ. ಹೀಗಿರುವಾಗ ಬೇರೆ ಇತರ ಶಿಷ್ಯರಲ್ಲಿ ಸನಂದನನ ಬಗ್ಗೆ ಅಸೂಯೆ ಉಂಟಾಗತ್ತೆ. ಆಗ ಗುರುಗಳು ಇದನ್ನು ಹೋಗಲಾಡಿಸಲು ಒಮ್ಮೆ ಇದನ್ನೆಲ್ಲ ಗಮನಿಸ್ತಾ ಇದ್ದಂತಹ ಗುರುಗಳು ಒಮ್ಮೆ ಎಲ್ಲರೂ ಗಂಗಾ ನದಿಯಲ್ಲಿ ಸ್ನಾನ ಮಾಡುವಾಗ ಆಚೆ ದಡದಲ್ಲಿದ್ದ ಸನಂದನನನ್ನು ತಮ್ಮಲ್ಲಿಗೆ ಕರೀತಾರೆ. ಸನಂದನ ಏನೂ ತಡ ಮಾಡದೆ ಗುರುಗಳು ಕರೆ ಕೇಳಿದ ಕೂಡಲೇ ನೀರಿನ ಮೇಲೆ ನಡೆದು ಬರ್ತಾರೆ. ಸನಂದನ ಹೆಜ್ಜೆ ಇಟ್ಟ ಪ್ರತಿಯೊಂದು ಜಾಗದಲ್ಲಿ ಕಮಲದ ಹೂ ಕೆಳಗೆ ಕಾಣಿಸಿಕೊಳ್ಳುತ್ತೆ ನೀರಿನ ಮೇಲೆ. ಸನಂದನನನ್ನು ನೀರಿನಲ್ಲಿ ಮುಳುಗದೆ ಅದು ಎತ್ತಿ ಹಿಡಿಯುತ್ತೆ. ಇದನ್ನು ನೋಡಿದ ಎಲ್ಲರೂ ಸನಂದನನ ಗುರುಭಕ್ತಿ ಮತ್ತು ಶ್ರೇಷ್ಠತೆಯನ್ನು ಕೊಂಡಾಡ್ತಾರೆ. ಆ ದಿನದಿಂದ ಸನಂದನ ಪಾದ ಪದ್ಮಪಾದ ಎಂಬ ಹೆಸರಿನಿಂದ ಕರೆಯಲ್ಪಡ್ತಾನೆ. ಇವರೇ ಆದಿಗುರು ಶಂಕರರ ನಾಲ್ಕು ಪ್ರಮುಖ ಶಿಷ್ಯರಲ್ಲಿ ಒಬ್ಬರು. ಇದು ಗುರುಭಕ್ತಿಯನ್ನು ಎತ್ತಿ ಹಿಡಿದಂತಹ ಸಂದರ್ಭ. ಐವತ್ನಾಲ್ಕನೆಯ ಸ್ತೋತ್ರ. ಸಂಧ್ಯಾಘರ್ಮಾದಿ ನಾತ್ಯಯೋ ಹರಿಕರಾಘಾತ ಪ್ರಭೂತಾನಕಧ್ವಾನೋ ವಾರಿದ ಗರ್ಜಿತಂ ದಿವಿಶದಾಂ ದೃಷ್ಟಿಚಟಾ ಚಂಚಲಾ ಭಕ್ತಾನಾಂ ಪರಿತೋಷ ಬಾಷ್ಪ ವಿತತಿ ವೃಷ್ಣಿರ್ಮಯೂರೀ ಶಿವಾ ಯಸ್ಮಿನ್ನುಜ್ವಲ ತಾಂಡವಂ ವಿಜಯತೆ ತಂ ನೀಲಕಂಠಂ ಭಜೆ. ಇದರರ್ಥ ಶಿವನನ್ನು ನವಿಲು ಅಂತ ಭಾವಿಸಿ ಇದರಲ್ಲಿ ವರ್ಣಿಸಲಾಗಿದೆ. ಆದಿಶಂಕರರು ನವಿಲಿನ ಕುಣಿತಕ್ಕೆ ಮಳೆ ಮಳೆಗಾಲ ಹೇಗೆ ಬೇಕೋ ಹಾಗೆ ನೀಲಕಂಠನ ನರ್ತಕ್ಕೆ ಸಂಧ್ಯಾಕಾಲದ ಮಳೆಗಾಲ ಬೇಕು ಅಂತ ಶಂಕರರು ಇದರಲ್ಲಿ ಹೇಳಿದ್ದಾರೆ. ವಿಷ್ಣು ಬಾರಿಸುವ ಮದ್ದಳೆಯ ಶಬ್ದವೇ ಮೋಡಗಳು, ಮೋಡದ ಗುಡುಗು, ದೇವತೆಗಳ ಹೊಳೆಯುವ ಕಣ್ಗಳ ನೋಟವೇ ಮಿಂಚು, ಭಕ್ತರು ಸುರಿಯುವ ಸುರಿಸುವ ಆನಂದ ಬಾಷ್ಪವೇ ಮಳೆ, ಪಾರ್ವತಿಯೇ ಹೆಣ್ಣು ನವಿಲು ಅಂತ ಆದಿಶಂಕರರು ಅದ್ಭುತವಾಗಿ ಇದರಲ್ಲಿ ಉದಾಹರಣೆಯೊಂದಿಗೆ ಭಕ್ತಿಯನ್ನು ಪ್ರದರ್ಶಿಸಿದ್ದಾರೆ. ಇಲ್ಲಿ ಈ ಸನ್ನಿವೇಶದಲ್ಲಿ ಉಜ್ವಲವಾದ ತಾಂಡವ ನೃತ್ಯವನ್ನು ಮಾಡುತ್ತಿರುವ ನೀಲಕಂಠನನ್ನು ನವಿಲು ಅಂತ ಶಂಕರರು ಇದರಲ್ಲಿ ಹೇಳಿದ್ದಾರೆ. ಅಂತಹ ಶಂಕರನನ್ನು ನಾವು ನಮಿಸ್ ಭಜಿಸಬೇಕು, ನಮಿಸೋಣ ಅಂತ ಆದಿಶಂಕರವರು ಇದರಲ್ಲಿ ತಿಳಿಸಿದ್ದಾರೆ. ಐವತ್ತೈದನೆಯ ಸ್ತೋತ್ರ. ಆದ್ಯಾಯಾಮಿತ ತೇಜಸೇ ಶ್ರುತಿಪದೈರ್ವೇದ್ಯಾಯ ಸಾಧ್ಯಾಯತೆ ವಿದ್ಯಾನಂದಮಯಾತ್ಮನೆ ತ್ರಿಜಗತ ಸಂರಕ್ಷಣೋದ್ಯೋಗಿನೇ ಧ್ಯೇಯಾಯಾಖಿಲ ಯೋಗಿಭಿಃ ಸುರಗಣೈರ್ಗೇಯಾಯ ಮಾಯಾವಿನೇ ಸಮ್ಯಕ್ತಾಂಡವ ಸಂಭ್ರಮಾಯ ಜಟಿನೇ ಸೇಯಂ ನತಿ ಶಂಭವೇ. ಇದರಲ್ಲಿ ಆದಿಶಂಕರರು ಹೇಳಿದ್ದಾರೆ, ಹೇ ಪ್ರಭು, ಹೇ ಶಂಕರ, ನೀನು ಎಲ್ಲದಕ್ಕೂ ಆದಿಯಾಗಿರುವೆ, ಅಮಿತ ತೇಜೋಮಯನಾಗಿರುವೆ ನೀನು, ವೇದವಾಕ್ಯಗಳಿಂದ ತಿಳಿಯಲ್ ತಿಳಿಯಲ್ಪಡುವನಾಗಿರುವನು ನೀನು, ಸಕಲ ಸಾಧನದ ಸಂಪತ್ತುಳ್ಳವನು ನೀನು, ಜ್ಞಾನದ ಸ್ವರೂಪವನು ಸ್ವರೂಪನು ನೀನು, ಆನಂದಮಯ ನೀನು, ಮೂರು ಲೋಕಗಳನ್ನು ಕಾಪಾಡುವುದರಲ್ಲಿ ನಿರತನಾಗಿರುವಂಥವನು, ಧ್ಯಾನ ಯೋಗ್ಯನಾದನು ನಾದವನು ನೀನು, ಸಕಲ ಯೋಗಿಗಳಿಂದಲೂ ಸಕಲ ದೇವತೆಗಳಿಂದಲೂ ಸ್ತುತಿಸಲ್ಪಡುವಂಥವನು, ಮಾಯಾಯುಕ್ತನು ನೀನು, ಉತ್ತಮವಾದ ತಾಂಡವ ನೃತ್ಯದ ಸಂಭ್ರಮದಿಂದ ಕೂಡಿರುವಂಥವನು ನೀನು, ಜಟಾಧಾರಿ ನೀನು. ಹೇ ಶಂಕರ, ಹೇ ಶಂಭು, ನಿನಗೆ ನನ್ನ ನಮಸ್ಕಾರಗಳು ಅಂತ ಆದಿಶಂಕರರು ನಮ್ಮ ನಮ್ಮನ್ನು ಉದ್ದೇಶಿಸಿ ಇದರಲ್ಲಿ ಶಿವನಲ್ಲಿ ಪ್ರಾರ್ಥಿಸಿದ್ದಾರೆ. ಐವತ್ತಾರನೆಯ ಸ್ತೋತ್ರ. ನಿತ್ಯಾಯ ತ್ರಿಗುಣಾತ್ಮನೆ ಪುರುಜಿತೆ ಕಾತ್ಯಾಯಿನಿ ಶ್ರೇಯಸೇ ಸತ್ಯಾಯಾದಿ ಕುಟುಂಬಿನೇ ಮುನಿಮನ ಪ್ರತ್ಯಕ್ಷ ಚಿನ್ಮೂರ್ತಯೇ ಮಾಯಾಸೃಷ್ಟ ಜಗತ್ರಯಾಯ ಸಾ ಸಕಲಾಮ್ನಾಯಾಂತ ಸಂಚಾರಿಣೆ ಸಾಯಂತಾಂಡವ ಸಂಭ್ರಮಾಯ ಜಟಿನೇ ಸೇಯಂ ನತೆ ಶಂಭವೇ. ಇದರಲ್ಲಿ ಆದಿಶಂಕರರು ಈ ರೀತಿ ಹೇಳಿದ್ದಾರೆ, ಪ್ರಾರ್ಥಿಸಿದ್ದಾರೆ. ಶಾಶ್ವತನೂ ಸತ್ವ ರಜ ತಮೋಗುಳಿ ಗುಣಗಳಿಂದ, ಮೂರು ಗುಣಗಳಿಂದ ಕೂಡಿರುವಂಥವನು, ತ್ರಿಪುರ ತ್ರಿಪುರಾಸುರನನ್ನು ಸಂಹಾರ ಮಾಡಿದವನು, ಕಾತ್ಯಾಯಿನಿ ಅಂದರೆ ಪಾರ್ವತಿಗೆ ಮಂಗಳ ಸ್ವರೂಪಿಯಾಗಿರುವಂಥವನು, ಸತ್ಯಸ್ವರೂಪನು, ಜಗತ್ತಿಗೆಲ್ಲ ಆದಿ ಕುಟುಂಬಿ ಆಗಿರುವಂಥವನು, ಮುನಿಗಳ ಮನಸ್ಸಿನಲ್ಲಿ ಪ್ರಕಟವಾಗುವಂಥವನು, ಚಿನ್ಮೂರ್ತಿ, ಮಾಯೆಯಿಂದ ಮೂರು ಲೋಕಗಳನ್ನು ಸೃಷ್ಟಿಸಿರುವವನು, ಸಕಲ ವೇದಾಂತ ಪ್ರತಿಪಾದ್ಯನು, ಸಾಯಂಕಾಲದಲ್ಲಿ ಸಂಭ್ರಮದಿಂದ ನೃತ್ಯದಲ್ಲಿ ತೊಡಗಿರುವವನು, ಜಟಾಧಾರಿ ಆದ ಹೇ ಶಂಕರ, ಹೇ ಶಿವ, ಹೇ ಮಹಾದೇವ ಶಂಭು, ನಿನಗೆ ನನ್ನ ನಮಸ್ಕಾರಗಳು ಅಂತ ಆದಿಶಂಕರರು ಇದರಲ್ಲಿ ಶಿವನನ್ನು ಈಶ್ವರನನ್ನು ಪ್ರಾರ್ಥಿಸಿದ್ದಾರೆ. ಒಳ್ಳೆಯದಾಗಲಿ. ಹೀಗೆ ಶಿವಾನಂದ ಲಹರಿಯ ನೂರು ಶ್ಲೋಕಗಳನ್ನು ಪೂರ್ತಿ ಮಾಡೋಣ. ಶ್ರೀ ಗುರುಭ್ಯೋ ನಮಃ.